ನಿಮ್ಮ ಹೆಸರು ಹೇಳಿ ಫಸ್ಟು.
ಸರ್ ಮಾತಾಡಲ?
ಹೇಳಿ, ಮಾತಾಡಿ ಮಾತಾಡಿ.
ನನ್ನ ಹೆಸರು ಚಂದ್ರಶೇಖರ್ ಅಂತೇಳಿ, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಯ ಸಂಸ್ಥಾಪಕ ಮತ್ತು ರಾಜ್ಯಾಧ್ಯಕ್ಷರು. ನಾವು ಇವತ್ತೇನೆಂದರೆ ಕರ್ನಾಟಕದ 31 ಜಿಲ್ಲೆ, 224 ಕ್ಷೇತ್ರ, 362 ತಾಲೂಕೊಳಗಡೆ ನಾವೊಂದು ಸಂಘಟನೆಯನ್ನು ಮಾಡ್ತಿರೋದು. ಸಂಘಟನೆ ಉದ್ದೇಶ ಏನಂದರೆ ಕರ್ನಾಟಕದೊಳಗಡೆ ಭೂಗಳ್ಳರನ್ನು ಒಡೆದೋಳಿಸುವಂಥ ಒಂದು ತೀರ್ಮಾನ ತಗೊಂಡಿದ್ದೀವಿ. ಭೂಗಳ್ಳರಂದ್ರೆ ಯಾರು? ನಾವು ದುಡಿತಿರುವಂಥ ಜಮೀನನ್ನು ಅದು ನಮಗೆ ಸೇರೋದಿಲ್ಲ, ಅರಣ್ಯಕ್ಕೆ ಸೇರುತ್ತೆ, ಮತ್ತು ರೆವಿನ್ಯೂಗೆ ಸೇರುತ್ತೆ, ಬಗರು ಮತ್ತು ಗೋಮಾಳಕ್ಕೆ ಸೇರುತ್ತೆ, ಕೆರೆ ಬೀಳು ಸೇರುತ್ತೆ ಅಂತೇಳಿ ನಮ್ಮನ್ನು ಖಾಲಿ ಮಾಡಿಸ್ತಿರುವಂತಹ ವರ್ಷಾನು 60-70 ವರ್ಷ ಜಮೀನಲ್ಲಿ 100 ವರ್ಷಗಟ್ಟಲೆ ದುಡ್ಕೊಂಡು ತಿಂತಿರುವಂಥ ಆ ಜಮೀನನ್ನು ನಮ್ಮಿಂದ ಕಬಳಿಸೋಕ್ಕೆ, ಆಮೇಲೆ ನಮ್ಮ ಹತ್ರ 5 ಲಕ್ಷ 10 ಸಾವಿರ 5 ಲಕ್ಷ 10 ಲಕ್ಷ ಇಸ್ಕೊಂಡು RI village account ತಹಸೀಲ್ದಾರ್ಗಳು ಪೋಡಿ ಮಾಡಿಕೊಡ್ತಿರುವಂತಹ ಅಂಥ ಭ್ರಷ್ಟ ಅಧಿಕಾರಿಗಳಿಗೆ ನ್ಯಾಯವಾದ ಪಾಠ ಕಲಿಸಬೇಕು ಅಂತೇಳಿ ಇವತ್ತು ಭೂ ಇಲಾಖೆಯಲ್ಲಿ ದೊಡ್ಡ ದಂಧೆ ನಡೀತಾ ಇದೆ. ಆ ದಂಧೆ ನಿಲ್ಲಿಸಬೇಕು. ಕರ್ನಾಟಕದಾದ್ಯಂತ ಇರುವಂಥ ಲಕ್ಷಾಂತರ ಜನ ಎಕರೆ, ಲಕ್ಷಾಂತರ ಜನದ ಜಮೀನುಗಳನ್ನು ಪಕ್ಕ ಪೋಡಿ ಮಾಡಿಕೊಡ್ಬೇಕು. ಈ ಸರ್ಕಾರ ಈ ಕೂಡಲೇ ಎಚ್ಚೆತ್ಕೋಬೇಕು ಅಂತೇಳಿ ನಾವು ಈಗ ಒಂದು ಕರ್ನಾಟಕದಾದ್ಯಂತ ಒಂದು ಪ್ರವಾಸವನ್ನು ಇಟ್ಕೊಂಡಿದ್ದೀವಿ. ಈ ಸಂಘಟನೆ ಮುಖಾಂತರ ನಾನು ಎಲ್ಲ ರೈತ ಬಂಧುವರಿಗೆ ಏನು ಹೇಳ್ತೀನಿ ಅಂದರೆ, ನಿಮ್ಮ ಜಮೀನನ್ನು ನೀವು ಉಳಿಸ್ಕೊಳ್ಳೋಕ್ಕೆ ಯಾರಿಗೂ 5 ಲಕ್ಷ 10 ಲಕ್ಷ ಕೂಡ ಅವಶ್ಯಕತೆ ಇಲ್ಲ. ಯಾವುದೇ ಸರ್ಕಾರ ಕೂಡ ಬರೋದಿಲ್ಲ ನೀವು 5 ಲಕ್ಷ 10 ಲಕ್ಷ ಕೊಡಿ ಅಂತೇಳಿ. ನೀವು ದಯಮಾಡಿ ನೀವೇ ಎಲ್ಲರೂ ಒಗ್ಗೂಡು ಬನ್ನಿ. ನಿಮ್ಮ ನೋವನ್ನ ನೀವು ಹೇಳ್ಕೊಂಡು ಬಂದಾಗ ಸರ್ಕಾರ ಭಯ ಪಡುತ್ತೆ ಬಿಟ್ಟರೆ ಯಾರೋ 4 ಜನ ಹೋಗಿ ಹೋರಾಟಗಾರರು ಹೋಗಿ ಸ್ಟ್ರೈಕ್ ಮಾಡಿದ ತಕ್ಷಣ ನಡೆಯಲ್ಲ. ಆ ಹೋರಾಟಗಾರರ ಜೊತೆಗೆ ನೋವಿರುವಂತಹ ವ್ಯಕ್ತಿ ಬಂದು ಅದನ್ನು ತಿಳಿಸಿ ಸ್ಪಷ್ಟನೆ ಮಾಡಿದಾಗಲೇ ಈ ಸರ್ಕಾರಕ್ಕೊಂದು ಭಯ ಬರುತ್ತೆ. ಆ ಹೋರಾಟಗಾರನಿಗೆ ಒಂದು ಧೈರ್ಯ ಕೊಡಿ. ನೀವು ಯಾವುದೇ ಕಾರಣಕ್ಕೂ ನೀವು ಎದುರೋ ಅವಶ್ಯಕತೆ ಇಲ್ಲ. ಈ ಭೂಗಳ್ಳರನ್ನ ಒಡೆದೋಳಿಸುವುದೇ ನಮ್ಮ ನಿಟ್ಟ ನಿಲುವ ಗುರಿ.
ಉದ್ದೇಶ.
ಇದನ್ನ ಮಾಡ್ತೀವಿ, ಮಾಡ್ತಾ ಇದ್ದೀವಿ. ಈಗಾಗಲೇ 31 ಜಿಲ್ಲೆ, 13 ಜಿಲ್ಲೆಯಲ್ಲಿ ಮಾಡಿದ್ದೀವಿ. ಬೆಳಗಾವಿ, ರಾಯಚೂರು, ಬಾಗಲಕೋಟೆ, ವಿಜಯನಗರ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಶಿವಮೊಗ್ಗ, ದಾವಣಗೆರೆ, ರಾಯಚೂರು, ಕೊಪ್ಪಳ, ಹಾವೇರಿ, ಹಿಂಗೆಲ್ಲ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ಎಲ್ಲ ಮುಖಂಡರುಗಳ ಹತ್ರ ಮಾತಾಡಲ್ಲ, ರೈತ ಮುಖಂಡರುಗಳ ಹತ್ರ ಇನ್ನೂ ಭೇಟಿಯಾಗಿಲ್ಲ. ಆದರೆ ಜನಗಳನ್ನ ಮಾತ್ರ ಕೆಲಸ ಮಾಡುವಂಥ ಜನಗಳನ್ನ ಒಗ್ಗೂಡಿಸ್ತಾ ಇದೀವಿ. ಯಾಕಂದರೆ ರೈತನೇ ಸಮಸ್ಯೆಯಲ್ಲಿರುವಾಗ ರೈತನ ಹತ್ರ ಹೋಗಿ ಆ ಸಮಸ್ಯೆ ಹೇಳ್ಬೇಕು ಅಂತೇಳಿ ರೈತನ ಸಮಸ್ಯೆ ಹೇಳಕ್ಕೆ ಹೊರಟಿದ್ದೀವಿ. ದಯಮಾಡಿ ಯಾರ್ಯಾರ ಜಮೀನು ಪಕ್ಕ ಪೋಡಾಗಿಲ್ಲ, ಯಾರ್ಯಾರು ಇರುವಂಥ ಮನೆ ಕಂದಾಯ ಅಂದರೆ ಹಕ್ಕುಪತ್ರ ಸಿಕ್ಕಿಲ್ಲ ಗ್ರಾಮ ಪಂಚಾಯತಿ ಒಳಗಡೆ ನೋಡಿ ನಮ್ಮ ಮುಂದೆ ಎಷ್ಟು ಅನಿಷ್ಟ ವ್ಯವಸ್ಥೆ ಅಂದರೆ, ನಾವು ಇರುವಂಥ ವಾಸ ಮಾಡ್ತಿರುವಂಥ ಹಳ್ಳಿ ಒಳಗಡೆ ಇರುವಂಥ ಒಂದು ಮನೆ ಕಂದಾಯ ಕಟ್ಸ್ಕೊಳ್ತಿದ್ದಾರೆ, ನೆಲ್ಲಿ ಬಿಲ್ ಕರೆಂಟ್ ಬಿಲ್ ಕಟ್ಸ್ಕೊಳ್ತಿದ್ದಾರೆ. ಆದರೆ ನಮಗೊಂದು ಹೆಸರಿಗೆ ಖಾತೆ ಮಾಡ್ಕೊಡ್ತಾ ಇಲ್ಲ.
ಯಾಕೆ ಖಾತೆ ಮಾಡಿ ಕೊಡ್ತಾ ಇಲ್ಲ ಅಂದ್ರೆ, ಖಾತೆ ಮಾಡಿಕೊಟ್ರೆ ಮತ್ತೆ ಅವ್ರು ನಾಳೆ ದಿವಸ ನಮಗೆ ಬಿಟ್ಟು ಬೇರೆಯವ್ರು ಓಟ್ ಹಾಕ್ತಾರೆ ಅನ್ನೋದು ಕೆಲವು ರಾಜಕಾರಣಿಗಳ ನಿರ್ಲಕ್ಷ್ಯತೆ, ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯತೆ. ದುಡ್ಡು ಕೊಡ್ದಲೆ ಅವರು ಖಾತೆ ಮಾಡ್ಕೊಡೋದಿಲ್ಲ. ಇದು ಸ್ಟಾರ್ಟ್ ಆಗೋದು ಎಲ್ಲಿಂದ ಅಂದ್ರೆ RI, village accountant, PDO ಇವರೆಲ್ಲ ಏನ್ ಮಾಡ್ತಾರೆ, ತಹಸೀಲ್ದಾರ್ ಇವರೆಲ್ಲ, ಇವ್ರದೆಲ್ಲ ಒಂದು ತಂಡ. ಭ್ರಷ್ಟಾಚಾರ ಅಂದ್ರೆ ಇವ್ರದೊಂದು ತಂಡ. ಆ ತಂಡದೊಳಗಡೆ ನಡೀತಿರುವಂತ ಒಂದು ದೊಡ್ಡ ಭೂದಂಧೆ. ಅರಣ್ಯ ಇಲಾಖೆ ನಾನು ಹೇಳ್ತೀನಿ ಅಂದ್ರೆ, ಅರಣ್ಯ ಇಲಾಖೆಯವರಿಗೆ ತುಂಬಾ ಸಂಕ್ಷಿಪ್ತವಾಗಿ ಹೇಳ್ತೀನಿ, ನಿಮಗೆ ನಿಜವಾದ ಪಾಠ ಕಲಿಸೇ ಕಲಿಸ್ತೇವೆ. ಅರಣ್ಯಕ್ಕೆ ಏನ್ ಸಂಬಂಧಪಟ್ಟಿದೆ ಅಷ್ಟು ಮಾತ್ರ ನೀವು ಹಾಕ್ಬೇಕು. ಅರಣ್ಯ ಅಲ್ದೇ ಇರೋ ಜಮೀನ ನೀವು ನಮ್ಮ ಮೇಲೆ ಕೇಸ್ ಮಾಡ್ತಾ ಇದ್ದೀರಿ. ನೀವು ಮುಚ್ಕೊಂಡು ನಿಮ್ದು ಎಷ್ಟಿದೆ ಅಷ್ಟು ಮಾತ್ರ ನೋಡ್ಬೇಕು. ಜಾಸ್ತಿ ಓವರ್ ಆಗಾಡಿದ್ರೆ ನಿಮ್ಮನ್ನ ಕಟ್ಟಾಕಿ ಬೀದಿ ಬೀದಿಲಿ ಅಟ್ಟಾಡ್ಸ್ಕೊಂಡು ಹೊಡಿತೀವಿ ನಾವು ರೈತರು. ಇನ್ನೂ ರೈತರನ್ನ ತಾಳ್ಮೆ ಪರೀಕ್ಷೆ ಮಾಡಬೇಡಿ ನೀವು. ಯಾವುದೇ ಕಾರಣಕ್ಕೂ ರೈತರ ಮಕ್ಕಳನ್ನ, ರೈತರನ್ನ ಕೆಣಕಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಭೂಮಿ ಬೆಳೆದು ಫಲವತ್ತು ಇಲ್ಲದೇ ಜಮೀನನ್ನ ಫಲವತ್ತು ಮಾಡೋರು ನಾವು. ಭೂಮಿ ಫಲವತ್ತೇ ಸಿಗದೇ ಇರೋ ಜಮೀನಲ್ಲಿ ಫಲವತ್ತು ಮಾಡ್ತಿರ್ತೀವಿ. ಅಂತ ಜಮೀನನ್ನ ನೀವು ಕಿತ್ಕೊಳಕ್ ಬಂದ್ರೆ ನಿಮ್ಮ ಬಟ್ಟೆ ಬರಿಗಳನ್ನ ಕಿತ್ತು ಓಡಿಸ್ತೇವೆ. ಯಾವುದೇ ಕಡೆಗೆ ನೀವು ಬರ್ದಿಡ್ಕೋಬೇಕು ಅರಣ್ಯ ಇಲಾಖೆಯವರು, ರೆವಿನ್ಯೂ ಇಲಾಖೆಯವರು. ನಮ್ಮ ರೈತ ಬಂದು ಕೆಲಸ ಮಾಡ್ಕೊಡು ಅಂದ್ರೆ ಮುಚ್ಕೊಂಡು ಕೆಲಸ ಮಾಡ್ಕೊಡ್ಬೇಕು, ಅದು ನಿಮ್ಮ ಜವಾಬ್ದಾರಿ. ಯಾಕಂದ್ರೆ ನಾವು ಕೊಡ್ತಾ ಇಲ್ವಾ ಟ್ಯಾಕ್ಸು, ನಾವು ಕೊಡ್ತಾ ಇಲ್ವಾ ಸಂಬಳ, ನಾವು ತಿಂದೇ ಇರೋದನ್ನ ನಿಮಗೆ ತಿನ್ನಿಸಿ, ನಾವು ಬೆಳೆದಿದ್ದನ್ನ ನಿಮಗೆ ತಿನ್ನಿಸಿ, ನಿಮ್ಮನ್ನ ಚೆನ್ನಾಗಿ ನೋಡ್ಕೊಳ್ತಿಲ್ವಾ ನಾವು? ರೈತರನ್ನ ಯಾಕೆ ಹಿಂಗೆ ಸಾಯಿಸ್ತೀರಾ ನೀವು? ಸರ್ಕಾರದ ನಿರ್ಲಕ್ಷ್ಯತೆನೂ ಕೂಡ ನಾನು ಹೇಳ್ತೇನೆ. ಯಾಕಂದ್ರೆ ನೋಡಿ, ಈಗಾಗಲೇ ಹೆಕ್ಟೇರಿಗೆ 1 ಹೆಕ್ಟೇರ್ ಅಂದ್ರೆ 100 ಕುಂಟೆ, 100 ಕುಂಟೆಗೆ 20 ರೂಪಾಯಿ ಪರಿಹಾರ ಕೊಟ್ಟರೆ 2000, ಇದುವರೆಗೆ ಇನ್ನೂ ಪರಿಹಾರನೇ ಬಂದಿಲ್ಲ. ಪೆಟ್ರೋಲ್ ರೇಟ್ ಆವಾಗಲೇ 10-10 ರೂಪಾಯಿ ರೈಸ್ ಮಾಡಿದ್ದಾರೆ. ಅಂದ್ರೆ ನಿಮಗೆ ನಿಮ್ಮ ಸರ್ಕಾರ ನಡೆಸಲಿಕ್ಕೆ ನಮಗೆ ಕೊಡ್ತಾ ಇದೀವಿ ಅಂತೇಳಿ ಉಲ್ಟಾ ಹೇಳ್ತೀರಿ. ನಿಮ್ಮ ವಿಫಲತೆಯನ್ನು ನೀವೇ ತೋರಿಸ್ತಾ ಇದ್ದೀರಿ. ದಯಮಾಡಿ ಮಾನ್ಯ ಸಿದ್ದರಾಮಯ್ಯರೇ, ಮಾನ್ಯ ಇಂಧನ ಸಚಿವರೇ, ಮಾನ್ಯ ಕಂದಾಯ ಸಚಿವರೇ, ಮಾನ್ಯ ಕೃಷಿ ಇಲಾಖೆ ಸಚಿವರೇ, ಮಾನ್ಯ ಗ್ರಾಮೀಣಾಭಿವೃದ್ಧಿ ಸಚಿವರೇ, ಇನ್ನು ಸಚಿವರುಗಳೆಲ್ಲ ಹೆಸರಿದೆ, ಎಲ್ಲರೂ ಹೇಳಕ್ ಬರಲ್ಲ. ತಾವು ಸಚಿವ ಸಂಪುಟದಲ್ಲಿದ್ದೀರಿ. ಕರ್ನಾಟಕದೊಳಗಡೆ ನಿಮ್ಮನ್ನ ಒಂದು ಒಳ್ಳೆ ಸ್ಥಾನದಲ್ಲಿ ಕೂರಿಸಿರುವಂತ ಈ ಕರ್ನಾಟಕ ಜನತೆಗೆ ತಾವು ದಯಮಾಡಿ ಒಂದು ಸಹಾಯ ಮಾಡಿ. ಯಾಕಂದ್ರೆ 136 ಸೀಟನ್ನು ಗೆದ್ದಂತ ಯಾವುದಾದ್ರೂ ಏಕೈಕ ಸರ್ಕಾರ ಇದ್ರೆ ಕಾಂಗ್ರೆಸ್ ಸರ್ಕಾರ. ನಿಮಗೆ ಜ್ಞಾನ, ವೈರಾಗ್ಯ, ನೀತಿ, ನಿಯತ್ತು ಇರಲಿ. ಯಾಕಂದ್ರೆ ನೆಕ್ಸ್ಟ್ ಕೂಡ ನಿಮಗೂ ಪಾಠ ಕಲಿಸ್ತಾರೆ. ಬಿಜೆಪಿ ಅವ್ರಿಗೆ ಹೆಂಗೆ ಪಾಠ ಕಲಿಸಿದ್ರು ಅದೇ ತರ ನಿಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ನ್ಯಾಯವಾದ ಪಾಠ ಕಲಿಸ್ತಾರೆ. ಅವಧಿ ಅಧಿಕಾರ ಸೀಮಿತ ಅಲ್ಲ, ನೀವಿರೋ ಅವಧಿ ಒಳಗಡೆ ಈ ಪಕ್ಕಾ ಪೋಡ್ ಅನ್ನೋದು, ಈ ಶಾಶ್ವತ ನೀರಾವರಿ ಪರಿಹಾರ ಅನ್ನೋದು, B.Ed, M.Com, diploma ಡಿಗ್ರಿಗಳು ಮಾಡಿರುವಂಥ ಎಷ್ಟೋ ಮಕ್ಳು ಇವತ್ತು ಕೆಲಸ ಇಲ್ಲದೆ ಅಲಿತಿದ್ದಾರೆ. ಪ್ರೈವೇಟ್ ಕಂಪನಿಗಳನ್ನ ತಗೊಂಡು ಬರ್ರಿ, ಪ್ರೈವೇಟ್ ಕಂಪನಿಗಳನ್ನ ತಗೊಂಡು ಬಂದು ಹಳ್ಳಿ ಹಳ್ಳಿ ಕೊಡ್ರಿ, ತಾಲೂಕು ತಾಲೂಕಿಗೆ ಕೊಡ್ರಿ. 224 ಕ್ಷೇತ್ರ MLA ಇದ್ದೀರಲ್ಲ ನೀವು, ಆ MLAಗಳು ಆಯಾ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ರಿ. ಯಾಕೆ ಬಿಜಾಪುರ ರಾಯಚೂರು, ಬೆಂಗಳೂರು, ಬೆಳಗಾವಿ ಮಾತ್ರ ಇಂಪ್ರೂವ್ ಆಗ್ಬೇಕೇನೋ? ಚಿಕ್ಕಮಗಳೂರು ಆಗ್ಬಾರ್ದಾ? ಶಿವಮೊಗ್ಗ ಆಗ್ಬಾರ್ದಾ? ದಾವಣಗೆರೆ ಆಗ್ಬಾರ್ದಾ? ಬಾಗಲಕೋಟೆ ಆಗ್ಬಾರ್ದಾ? ಚಿಕ್ಕಬಳ್ಳಾಪುರ ಆಗ್ಬಾರ್ದಾ? ಕೋಲಾರ ಆಗ್ಬಾರ್ದಾ? 31 ಜಿಲ್ಲೆನ ಅಭಿವೃದ್ಧಿ ಮಾಡ್ರಿ, 224 ಕ್ಷೇತ್ರನ ಅಭಿವೃದ್ಧಿ ಮಾಡಿ, 362 ತಾಲೂಕು ಅಭಿವೃದ್ಧಿ ಮಾಡ್ರಿ, 6200 ಗ್ರಾಮ ಪಂಚಾಯತ್ ಅಭಿವೃದ್ಧಿ ಮಾಡ್ರಿ. ಏನ್ ಮಾಡ್ತೀರಿ ನೀವು ಅಭಿವೃದ್ಧಿಗಳನ್ನ? ಇವತ್ತು ಮನೆಗಳು ಕೊಡಬೇಕಾಗಿತ್ತು, ಇನ್ನು ಮನೆಗಳು ಗಿಡ ಬಿಡುಗಡೆ ಮಾಡೋಕ್ಕಾಗಿಲ್ಲ. ಏನ್ ನಿರ್ಲಕ್ಷ್ಯತೆ? ಎಷ್ಟೋ ಜನ ಮನೆ ಇಲ್ದರೆ ಸಾಯ್ತಾ ಇದ್ದಾರೆ. ಮಾನ್ಯ ಏನು ಏನು ಅಂತಾರೆ ಅವ್ರ ಸಚಿವರಿಗೆ, ನಮ್ಮ ಸಚಿವರಾದ ನಮ್ಮ ಅವ್ರ ಹೆಸರು ನಮ್ಮ ಇವರಲ್ಲ ಯಾರು ಸಾಹೇಬ್ರೆ, ಜಮೀರ್ ಅಹಮದ್ ಅಲ್ಲ, ಜಮೀರ್ ಅಹಮದ್ ಸಾಹೇಬ್ರೆ, ತಾವು ದಯಮಾಡಿ ತಾವು ಕೂಡ ತುಂಬಾ ಕಷ್ಟಪಟ್ಟವರಿಗೆ ತಾವು ತುಂಬಾ ಸಹಾಯವಾಗಿ ನಿಲ್ತೀರಿ ಅಂತ ತಮ್ಮ ಮೇಲೆ ಅಭಿನಯ ವಿಶ್ವಾಸ ಇದೆ. ತಾವು ಏನು ಮಾಡ್ತಾ ಇದ್ದೀರಿ? ತಾವು ಎಷ್ಟು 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 ಮನೆಗಳು ಕೊಟ್ಟಿದ್ದೀರಿ, ಎಷ್ಟು ಮನೆಗಳು ಕೊಡಕ್ಕೆ ತಂದಿದ್ದೀರಿ, ಅನುದಾನ ತಂದಿದ್ದೀರಿ ಅಂತೇಳಿ ಇದುವರೆಗೂ ಒಂದು ಸ್ಟೇಟ್ಮೆಂಟ್ ಕೊಡಲಿಲ್ಲ ನೀವು. ಯಾಕೆ ಗ್ರಾಮೀಣದವ್ರು ನಿಮಗೆ ಬೇಡವೇನು? ಖಾತೆ ಮಾತ್ರ ಬೇಕಾ ನಿಮಗೆ? ದಯಮಾಡಿ ನಿಮ್ಮ ಕೈ ಮುಗಿತೀನಿ ಸಚಿವರೇ, ನಿಮ್ಮ ಸಂಪುಟದೊಳಗಡೆ ನೆಕ್ಸ್ಟ್ ಮತ್ತೆ ನಾಳೆ ಇನ್ನೊಬ್ಬ ಸಚಿವ ಬರ್ತಾನೆ. ಆದರೆ ನೀವು ಮಾಡಿದ್ದೇನಾರು ಇದ್ದರೆ ನಿಮ್ಮ ಅವಧಿ ಒಳಗಡೆ ಕೆಲಸ ಮಾಡಿ ಅಂತೇಳಿ ನನ್ನೆರಡು ಮಾತನ್ನು ಮುಗಿಸ್ತೇನೆ. ಜೈ ಜವಾನ್, ಜೈ ಜವಾನ್, ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ ಕರ್ನಾಟಕ ರಾಜ್ಯ ರೈತೋದಯ ಹಸಿರು ಸೇನೆಗೆ ನಮಸ್ಕಾರ.
ಜೈ ಕಿಸಾನ್. ಜೈ ಕಿಸಾನ್. ಜೈ. ಜೈವಾಗಲಿ.